Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಮಂಡೇ, ಚೆನ್ನಾಗಿದ್ದಾರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ವೆಯ್ಟ್ ಲಾಸ್ ಡ್ರಿಂಕ್ಸ್ನ ರೆಡಿ ಮಾಡ್ಕೊಳ್ಳೋಣ. ಗ್ರೀನ್ ಟೀ ಪುಡಿನ ಹಾಕೋತಾ ಇದ್ದೀನಿ. ಎರಡು ಸ್ಪೂನ್ ಹಾಕೋತಿದ್ದೀನಿ. ಕರೆಕ್ಟಾಗಿ ಒಂದು ಟೇಬಲ್ ಸ್ಪೂನ್ ಹಾಕೊಳ್ಳಿ. ಚೆನ್ನಾಗಿ ಕುದೀತಿದೆ, ಕುದೀಲಿ ಇದು. ಇವಾಗ ಇವಾಗ ಬಿಸಿ ಬಿಸಿಯಾಗಿರುವಂತಹ ಗ್ರೀನ್ ಟೀ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಅರ್ಧ ನಿಂಬುನ ಹಾಕೋತೀನಿ. ಇವಾಗ green tea weight loss drinks ರೆಡಿಯಾಗಿದೆ. ಇದನ್ನು ತೊಗೊಂಡ ನಂತರ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ತುಂಬಾ ಒಳ್ಳೆಯದು. ಸೊ ಬೇಗ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಇದು. ಸೊ ಇದನ್ನು ಕಂಟಿನ್ಯೂಸ್ ಆಗಿ ತ್ರೀ ಮಂತ್ಸ್ ತೊಗೊಳ್ಳಿ, ರಿಸಲ್ಟನ್ನು ನೀವೇ ನೋಡ್ಬೋದು. ಸೊ ಇವಾಗ ಕುಡ್ಕೊಂಬರೋಣ ಬನ್ನಿ. ನಮ್ಮ ಮನೆಯವ್ರಿಗೊಂದು ಗ್ಲಾಸ್ ಲೆಮನ್ ಟೀ ಮಾಡಿಕೊಡ್ತಾ ಇದ್ದೀನಿ. ಇದು ಇನ್ಸ್ಟಂಟ್ ಓಹ್ ಇದು ಇನ್ಸ್ಟೆಂಟ್ ಲೆಮನ್ ಪುಡಿ ಇರುತ್ತಲ್ಲ, ಪೌಡರು, ಅದನ್ನು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ನನ್ನ ವ್ಯೂವರ್ಸಿಗೆ ಗೊತ್ತಿರುತ್ತೆ, ನೋಡಿರ್ತಾರೆ. ಇವಾಗ ಬೆಳಗಿನ ತಿಂಡಿನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ. ರೈಸ್ ಆದರೆ ನೆಕ್ಸ್ಟ್ ಇದನ್ನು ಸ್ವಲ್ಪ ರೈಸ್ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಇದೇನು ಅಂತ ಹೇಳಿ ನಾನು ನೆಕ್ಸ್ಟು ಇನ್ಯಾವಾಗಾದರೂ ಮಾಡಿ ಡೀಟೇಲಾಗಿ ಹಾಕ್ತೀನಿ. ಇದಕ್ಕೆ ಹೆಸ್ರಿಲ್ಲ, ಆಲೂಗೆಡ್ಡೆಯಿಂದ ಮಾಡೋದು, ಆದರೆ ಹೆಸ್ರಿಲ್ಲ. ಸೊ ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಕೂಡ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಆದರೆ ಇದಕ್ಕೆ ಹೆಸರು ಇವತ್ತರೆಗೂ ನಾನು ಏನು ಏನು ಇಡಬೇಕು ಅನ್ನೋದು ಗೊತ್ತಿಲ್ಲ. ಇದು ನಾನಾಗಿ ನಾನೇ ಓನಾಗಿ ಕ್ರಿಯೇಟ್ ಮಾಡಿರೋವಂಥ ರೆಸಿಪಿ. ಸೊ ಹಂಗಾಗಿ ಏನು ಬೇಕಾದ್ರೂ ಅನ್ಕೋಬೋದು. ಆಲೂಗೆಡ್ಡೆ ಗೊಜ್ಜು ಅನ್ಕೋಬೋದು, ಇಲ್ಲ ಇನ್ನು ಆಲೂಗೆಡ್ಡೆ ರೈಸ್ ಬಾತ್ ಅನ್ಕೋಬೋದು, ಏನಾದರೂ ಅನ್ಕೋಬೋದು. ಸೊ ಇವಾಗ ಇದು ಇನ್ನೊಂದು ಸ್ವಲ್ಪ ಬೇಯಬೇಕಷ್ಟೆ. ಬೆಂದಿದ ನಂತರ ಇದನ್ನು ರೈಸ್ ಜೊತೆಗೆ ಹಾಕ್ಕೊಂಡು ತಿನ್ನೋದಷ್ಟೇ. ಇವತ್ತಿನ ಬ್ರೇಕ್ಫಾಸ್ಟ್ ಇದಾಗಿರುತ್ತೆ. ಇವಾಗ ಪಾತ್ರೆ ಕೂಡ ವಾಶ್ ಆಯಿತು. ಇನ್ನು ನೆಕ್ಸ್ಟ್ ಕೆಲಸ ಏನಂತ ನೋಡೋಣ ಬನ್ನಿ. ಇವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಕೊಂಡಿದ್ದೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋದು ಹಾಕೋದನ್ನು ವಿಡಿಯೋ ಮಾಡೋದನ್ನೇ ಮರ್ತೋಯ್ತು ನನಗೆ. ಸೊ ಹಂಗಾಗಿ ಇವಾಗ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ. ಅದಾಗ್ತಾ ಇದೆ. ಅದಾಗಿದ ತಕ್ಷಣ ತೊಗೊಂಡೋಗಿ ಆಚೆ ಒಣಗಾಕಬೇಕು. ಅದಾಗೋಷ್ಟೊತ್ತಿಗೆ ನೆಕ್ಸ್ಟ್ ಬೇರೆ ಕೆಲಸ ಮಾಡ್ಕೊಳ್ಳೋಣ. ಸೊ ಬೇರೆ ಇನ್ನೇನು ಕೆಲಸ ಇದೆ ಅದು ನೋಡ್ಕೊಂಡು ಮಾಡ್ಕೋಬೇಕು. ಬನ್ನಿ, ಇವಾಗ ಕಸ ಗುಡಿಸ್ಕೊತಾ ಇದ್ದೀನಿ. ಇನ್ನೂ ವಾಷಿಂಗ್ ಮಿಷಿನ್ ರನ್ ಆಗ್ತಾನೇ ಇದೆ.
ಹಿಂಗೆ ವಾಷಿಂಗ್ ಮಿಷಿನ್ ಇತ್ತು ಅಂತಂದರೆ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಅದೇ ಇದರಲ್ಲಿ ಬೇರೆ ಕೆಲಸಗಳನ್ನ ನಾವು ಮಾಡ್ಕೋಬೋದು. ಸೊ ಹಂಗಾಗಿ ವಾಷಿಂಗ್ ಮಿಷಿನ್ಗೆ ಹಾಕೊಂಡ್ಬಿಡ್ತೀನಿ, ಕೆಲಸ ಕೂಡ ಬೇಗ ಆಗುತ್ತೆ. ಡೋರ್ ತೆಗೆದ್ರೆ ಗಾಳಿಗೆ ಕಸ ಎಲ್ಲ ಹಿಂದೆ ಬರುತ್ತೆ. ಸೊ ಹಂಗಾಗಿ ನಾನು ಡೋರ್ ಹಾಕೊಂಡೆ ಕಸ ಗುಡಿಸ್ಕೋತೀನಿ, ಇಲ್ಲಾಂದರೆ ಕಸ ಹಿಡಿಯೋಕ್ಕಾಗಲ್ಲ, ವಾಪಸ್ ಮತ್ತೆ ಕಸ ಎಲ್ಲ ಹಿಂದೆ ಹೋಗ್ತಾನೇ ಇರುತ್ತೆ. ಸೊ ಇವಾಗ ಫೈನಲಿ ಕಸನೂ ಗುಡಿಸ್ಕೊಂಡಿದ್ದಾಯಿತು. ನೆಕ್ಸ್ಟು ನೆಲ ಒರೆಸ್ಕೊಂಡು ಪಾತ್ರೆನ ವಾಶ್ ಮಾಡ್ಕೊಬಿಡ್ತೀನಿ. ಇವಾಗ ಒಂದು ಕಡೆಯಿಂದ ನೆಲ ಒರೆಸ್ಕೊತಾ ಇದ್ದೀನಿ. ಬಾಗಿಲು ತೊಳ್ಕೊಳ್ಳೋಣ ಅಂದ್ಬಿಟ್ಟು ಬಾಗಿಲು ತೊಳಿತಾ ಇದ್ದೀನಿ. ಎಷ್ಟು ಧೂಳು ಎಲ್ಲಿಂದ ಬರುತ್ತಪ್ಪ. ಓ ಎಷ್ಟೊತ್ತಲ್ಲಿ ಹೋಗ್ತದೆ? ಹೋಯ್ತು, ಅಲ್ಲಿ ಇನ್ನೊಂದು ಹೋಗ್ತದೆ ಆ ಕಡೆ. ಈ ಚಿಕ್ಕ ಮಕ್ಕಳಲ್ಲಿ ಇರುವಾಗ ಈ ಏರೋಪ್ಲೇನ್ಗಳು ಏನಾದ್ರು ಕಾಣಿಸ್ದಾಗ ಟಾಟಾ ಮಾಡ್ತಾಯಿದ್ವಿ. ಅದರೊಳಗಡೆ ಇರೋರಿಗೆ ಕಾಣಿಸ್ತಿತ್ತೋ ಇರ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮಗೆ ನಾವೇ ಇಮ್ಯಾಜಿನೇಷನ್ ಮಾಡಿಕೊಂಡು ಅದರೊಳಗಡೆ ಇರೋರಿಗೆ ಕಾಣಿಸುತ್ತೆ ಅಂತ ಹೇಳಿ ಟಾಟಾ ಮಾಡ್ತಾಯಿದ್ವಿ. ಅದೆಲ್ಲ ನೆನೆಸ್ಕೊಂಡ್ರೆ ಎಷ್ಟು ಒಂಥರ ಖುಷಿ ಆಗುತ್ತೆ. ಸ್ಕೂಲ್ ಡೇಸು, ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಾಯಿದ್ದು, ಸೊ ಒಂಥರ ಚಂದ. ಇವಾಗ ಬಾಗಿಲು ಕೂಡ ವಾಶ್ ಆಗಿದೆ. ಇನ್ನು ಬೇರೆ ಕೆಲಸ ಏನಿದೆ ನೋಡೋಣ ಬನ್ನಿ. ಇವಾಗ ಲೆವೆನ್ ತರ್ಟಿ ಆಗಿದೆ. ಲೆವೆನ್ ತರ್ಟಿಗೆ ಇಲ್ಲೊಂದು ಮೂಸಂಬಿ ಹಣ್ಣನ್ನು ತಗೋತಾ ಇದ್ದೀನಿ ನಾನು. ಎಷ್ಟು ಗಟ್ಟಿ ಇದೆ ಇದು, ಬಿಡ್ಸೋಕ್ಕೆ ಆಗ್ತಿಲ್ಲ. ಈ ಮೂಸಂಬಿ ಹಣ್ಣು ಒಂದು ಸ್ವಲ್ಪ ಒಂಥರ ಒಗ್ರು ಒಗ್ರು ಥರ ಇರುತ್ತೆ. ಆರೆಂಜ್ ತಿನ್ನೋಕೆ ಚೆನ್ನಾಗಿರುತ್ತೆ, ಮೂಸಂಬಿ ಆದರೆ ಒಂಥರ ಒಗ್ರು ಒಗ್ರು. ಎಷ್ಟು ಗಟ್ಟಿ ಇದೆ ಸಿಪ್ಪೆ. ಇವಾಗ ಇದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಚಿಲ್ಲಿ ಹಾಕೊಳ್ಳೋಣ. ಓ, ಚಿಲ್ಲಿ ಖಾಲಿ ಆಗ್ಬಿಟ್ಟಿದೆ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ತುಂಬಿಸ್ಕೋತೀನಿ. ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತೀನಿ ನಾನು ಜಾಸ್ತಿ. ಇವಾಗ ಇದನ್ನು ಸ್ವಲ್ಪ ಚಿಲ್ಲಿ ಎಲ್ಲ ಉದುರಿಸ್ಕೋತೀನಿ. ದೂರ ದೂರ ಇಟ್ಟಿದ್ದೆ ಸ್ವಲ್ಪ, ಅದಕ್ಕೆ ಫ್ಲವರ್ ಥರ ಕಾಣಿಸ್ಲಿ ಅಂದ್ಬಿಟ್ಟು ಹತ್ತತ್ರ ಇಟ್ಟೆ. ಸ್ಪೂನು ಸೇರಿಸಿ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಈ ಸ್ಪೂನಲ್ಲಿ ನೀಟಾಗಿ ಬೀಳ್ತಾನೆ ಇಲ್ಲ. ಸೊ ಹೆಂಗೋ ಸುಮಾರಾಗಿ ಬಿದ್ದಿದೆ, ತುಂಬ ಖಾರ ಆದರೆ ತಿನ್ನೋಕ್ಕಾಗಲ್ಲ ಆಮೇಲೆ. ಇವಾಗ ಲೆವೆನ್ ತರ್ಟಿಗೆ ಒಂದು ಮೂಸಂಬಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಹಣ್ಣಿರುತ್ತೆ ಅಂದರೆ ಯಾವ ಹಣ್ಣು ಸಿಗುತ್ತೆ, ಸೀಸನ್ ವೈಸು ಯಾವ ಹಣ್ಣು ಸಿಗುತ್ತೆ ಆ ಹಣ್ಣನ್ನು ತೊಗೊಂಡು ತಿನ್ಬೋದು. ಸೀಸನ್ ವೈಸಾಗಿ ನಿಮ್ಗೆ ಯಾವ ಫ್ರೂಟ್ಸ್ ಸಿಗುತ್ತೋ ಆ ಫ್ರೂಟ್ಸ್ನ ನೀವು ತೊಗೊಂಡು ತಿನ್ಬೋದು. ಈವ್ನಿಂಗ್ ಟೈಮು ಅಥವಾ ಮತ್ತು ಈ ರೀತಿ ಲೆವೆನ್ ತರ್ಟಿ ಹಂಗೆ ಸ್ನ್ಯಾಕ್ಸ್ ಟೈಮ್ ಹಂಗೆ ಈ ರೀತಿ ನೀವು ಒಂದು ಹಣ್ಣನ್ನು ತೊಗೋಬೋದು. ತುಂಬಾ ಒಳ್ಳೆಯದು ಈ ರೀತಿ ನಾವು ಸ್ನ್ಯಾಕ್ಸ್ ಆಗಿ ತೊಗೊಳ್ಳೋದು.
ಇವಾಗ ಬಟ್ಟೆ ಎಲ್ಲ ಡ್ರೈ ಆಗಿದೆ. ಇವಾಗ ಇದನ್ನು ತೊಗೊಂಡೋಗಿ ಒಣಗಾಕಬೇಕು. ಒಂದು ಟಬ್ ಫುಲ್ ಆಗಿದೆ ಬಟ್ಟೆ. ಎಷ್ಟೋ ಜನಕ್ಕೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ರೆ ನೀಟಾಗಿ ಕೈಯಲ್ಲಿ ಉಜ್ಜಿದಂಗೆ ಕ್ಲೀನ್ ಆಗಲ್ಲ ಅಂತ ಹೇಳ್ತಾರೆ. ಆದರೆ ನಾನು ಇಷ್ಟು ದಿನ ತಪ್ಪು ತಿಳ್ಕೊಂಡಿದ್ದೆ, ಅಂದರೆ ವಾಷಿಂಗ್ ಮಿಷಿನ್ ಯೂಸ್ ಮಾಡೋಕ್ಕೂ ಮುಂಚೆ. ಆದರೆ ಇವಾಗ ಯೂಸ್ ಮಾಡ್ತಾ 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 ನನಗೆ ಗೊತ್ತಾಯಿತು, ಸೊ ಎಷ್ಟು ನೀಟಾಗಿ ಕ್ಲೀನಾಗಿ ವಾಶ್ ಆಗುತ್ತೆ ಅಂತ. ನಮ್ಮ ಮನೆಯವರಿಗೆ ತುಂಬ ಕಾಲರಲ್ಲಿ ಗಲೀಜಾಗೋದು ಜಾಸ್ತಿ. ಸೊ ನೋಡಿ ಎಷ್ಟು ನೀಟಾಗಿ ಹೋಗಿದೆ ಕೊಳೆ. ಇದರಲ್ಲೂ ತೋರಿಸ್ತೀನಿ ನೋಡಿ, ನೀಟಾಗಿ ಕೊಳೆ ಹೋಗುತ್ತೆ. ಹಾಗೆ ಜೀನ್ಸ್ ಪ್ಯಾಂಟಲ್ಲೂ ಅಷ್ಟೇ ನೀಟಾಗಿ ಕೊಳೆ ಹೋಗುತ್ತೆ ನೋಡಿ. ಕಾಲ ಹತ್ರ ಆಗಿರ್ಬೋದು ನೋಡಿ. ಇಲ್ಲಿ ಸುಮಾರು ಜನಕ್ಕೆ ಗಾಡಿ ಯೂಸ್ ಮಾಡೋರು, ಅಂದರೆ ಗಾಡಿ ಓಡಿಸೋರಿಗೆಲ್ಲ, ಸೊ ಇಲ್ಲಿ ತುಂಬ ಗಲೀಜಾಗೋದು ಜಾಸ್ತಿ ಇಲ್ಲೆಲ್ಲ. ಸೊ ಪ್ಯಾಂಟ್ ಉದ್ದ ಇತ್ತು ಅಂದರೆ ಇಲ್ಲೆಲ್ಲ ತುಂಬ ಗಲೀಜು ಮಾಡ್ಕೊಂಬಿಟ್ಟಿರ್ತಾರೆ. ಸೊ ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಇದು ಇನ್ನೊಂದು ಶರ್ಟು ನೋಡಿ, ಇದರಲ್ಲೂ ಕೂಡ ಹೋಗಿದೆ. ಎಷ್ಟು ಗಲೀಜಿತ್ತು ಗೊತ್ತಾ, ನಾನು ಮುಂಚೆ ತೋರಿಸ್ಬೇಕಾಗಿತ್ತು ಹಾಕೋವಾಗ್ಲೇ ಮರ್ತೋಯ್ತು. ಇನ್ನೊಂದು ಸರಿ ಯಾವಾಗಾದ್ರೂ ತೋರಿಸ್ತೀನಿ ಖಂಡಿತವಾಗ್ಲೂ. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಆದರೆ ಇನ್ನೊಂದು ಇದರಲ್ಲಿ ಮೈನಸ್ ಪಾಯಿಂಟ್ ಏನಂತಂದರೆ, ಬಟ್ಟೆ ಸ್ವಲ್ಪ ಶೇಡ್ ಆಗುತ್ತೆ, ಶೇಡ್ ಹೋಗುತ್ತೆ. ಸೊ ಇದು ಒರಿಜಿನಲ್ ಕಲರ್ ನಾವು ಕೈಯಲ್ಲಿ ವಾಶ್ ಮಾಡ್ತಿರುವಾಗ ಕಲರ್ ಏನೋ ಆ ಥರ ಎಲ್ಲ ಹೋಗೋದಾಗಲಿ, ಬಟ್ಟೆ ಶೇಡ್ ಆಗೋದಾಗಲಿ ಅಷ್ಟೊಂದು ಆಗಲ್ಲ. ಅದು ಸುಮಾರು ವರ್ಷಗಳು ಯೂಸ್ ಮಾಡ್ತಾ ಮಾಡ್ತಾ ಆಗುತ್ತೆ. ಆದರೆ ಇವಾಗ ಇದರಲ್ಲಿ ಏನಂದರೆ ವಾಷಿಂಗ್ ಮಿಷಿನಲ್ಲಿ ಒಂದು ಮೂರು ವಾಶ್ಗೆಲ್ಲ ಬಟ್ಟೆ ತುಂಬ ಸ್ವಲ್ಪ ಬೇಗ ಶೇಡ್ ಆಗಿಬಿಡುತ್ತೆ. ಅದೊಂದು ಬೇಜಾರು. ಅದಕ್ಕೆ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೆ ಬೇಜಾರು ಹೊಸ ಬಟ್ಟೆಗಳನ್ನೆಲ್ಲ. ಸೊ ಡೈಲಿ ವಾಶ್ ವಾಶ್ ಮಾಡ್ಕೊಳ್ಳೋ ಅಂತ ಅಂದರೆ ಡೈಲಿ ವಾಶ್ ಮಾಡೋಂಥ ಬಟ್ಟೆಗಳಾದರೆ ಅಷ್ಟೊಂದು ಬೇಜಾರಾಗಲ್ಲ. ಸೊ ಹಂಗಾಗಿ ಹಾಕೊಂಡ್ಬಿಡ್ತೀನಿ. ಇವಾಗ ಬಟ್ಟೆಗಳನ್ನೂ ಕೂಡ ಒಣಗಾಕಿದ್ದಾಯಿತು. ಇಷ್ಟೊಂದು ಕ್ಲೀನ್ ಮಾಡ್ತಾರಲ್ಲ, ಎಷ್ಟು ಮನೆ ಕಟ್ಬೋದು ಅವರು. ಮನೆ ಕಟ್ಸೋಕೆ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದಾರೆ.
ಎಲ್ಲ ಮುಚ್ಚೋಣ ಸಿಂಕ್ ಸ್ವಲ್ಪ.
ಹಾಗೆ ಇವಾಗ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂದ್ಬಿಟ್ಟು ಕಚೋರಿ ತೊಗೊಂಡು ಬಂದಿದ್ದಾರೆ. ಚೆನ್ನಾಗಿದೆ ಟೇಸ್ಟು, ಗಮ್ ಅಂತ ಇದೆ, ಫ್ಲೇವರು ಸಕ್ಕತ್ತಾಗಿದೆ. ಸೊ ಇವಾಗ ಇದನ್ನು ಟೇಸ್ಟ್ ಮಾಡಬೇಕು ಹೇಗಿರುತ್ತೆ ಅಂತ. ಅಪರೂಪಕ್ಕೆ ಅವಾಗವಾಗ ಈ ರೀತಿ ತಿನ್ನಬೇಕು, ಇಲ್ಲಾಂದರೆ ನಾಲ್ಗೆ ಸತ್ತೋಗ್ಬಿಡುತ್ತೆ. ಸೊ ಇವಾಗ ಬನ್ನಿ ಇದನ್ನು ಟೇಸ್ಟ್ ಮಾಡೋಣ.
ಕಚೋರಿ ತಿಂದಮೇಲೆ ನಮ್ಮ ಮನೆಯವರು ದೋಸೆ ತಂದು ಕೊಟ್ಟರು ಹೋಟೆಲಿಂದ. ಏಕೆಂತಂದರೆ ನೀರು ಆನ್ ಮಾಡೋದು ಮರ್ತೋಗಿತ್ತು. ಸೊ ವಾಟರ್ ಪ್ಯೂರಿಫೈಲಿ ನೀರು ಕೂಡ ಇರಲಿಲ್ಲ. ಆಮೇಲೆ ಆನ್ ಮಾಡಿದ್ರೆ ಯಾಕೋ ಆನ್ ಆಗ್ತಿರ್ಲಿಲ್ಲ. ಹಾಗಾಗಿ ನಾಳೆ ಬೆಳಗ್ಗೆ ಸ್ವಲ್ಪ ಚೆಕ್ ಮಾಡೋಣ ಅಂತೇಳಿ ಸುಮ್ಮನಾದ್ವಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye.